ಸರ್ಕಾರಿ ಕಾರ್ಯಕ್ರಮದಲ್ಲಿ ಮತಯಾಚಿಸಿದ್ದಾರೆ Nikhil Kumaraswamy. ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿರುವ Nikhil Kumaraswamy ನಿನ್ನೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ನಿಖಿಲ್ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಸಾಮೂಹಿಕ ವಿವಾಹ ವೇದಿಕೆಯ ಮೇಲೆ ಮತಯಾಚನೆಯನ್ನ ಮಾಡಿದ್ರು Nikhil Kumaraswamy. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ನಿಖಿಲ್ ಕುಮಾರ್. ಸಚಿವ ಪುಟ್ಟರಾಜು ಜೊತೆ ವೇದಿಕೆಯನ್ನ ಹಂಚಿಕೊಂಡು ಮತಯಾಚನೆಯನ್ನ ಮಾಡಿದ್ರು. ಬೇಬಿ ಬೆಟ್ಟದ ದನಗಳ ಜಾತ್ರಾ ಮಹೋತ್ಸವ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತಯಾಚನೆಯನ್ನ ಮಾಡಿದ್ರು. ಇದಕ್ಕೆ ಜನ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಮಂಡ್ಯದ ಪಾಂಡವಪುರದಲ್ಲಿ ನಿಖಿಲ್ ಕುಮಾರ್ ಮತಯಾಚನೆ ಮಾಡಿರುವಂತಹ ಸಂದರ್ಭದ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಖಿಲ್ ಇಲ್ಲಿ ಮತಯಾಚನೆ ಮಾಡಿದ್ದಾರೆ. ಬೇಬಿ ಬೆಟ್ಟದ ದನಗಳ ಜಾತ್ರಾ ಮಹೋತ್ಸವ ಹಾಗೂ ಸಾಮೂಹಿಕ ಜಾತ್ರೆ ಕಾರ್ಯ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡಂತ ಕುಮಾರಸ್ವಾಮಿ, ಸಚಿವ ಪುಟ್ಟರಾಜು ಜೊತೆ ಕಾಣಿಸಿಕೊಂಡಂತ ಕುಮಾರ Nikhil Kumaraswamy ಮತಯಾಚನೆಯನ್ನ ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಮತಯಾಚನೆ ಮಾಡೋಕೆ ನಿಖಿಲ್ಗೆ ಏನು ಅವಕಾಶ ಇದೆ, ಏನು ಅಧಿಕಾರ ಇದೆ ಅನ್ನುವಂಥ ಪ್ರಶ್ನೆಯನ್ನ ಅಲ್ಲಿ ಈಗ ಜನ ಕೇಳ್ತಾ ಇದ್ದಾರೆ. ನಿಖಿಲ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದಯವಿಟ್ಟು ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇವತ್ತು ನಾನು ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಕೇಳ್ತಾ ಇರೋದಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ಕೇಳೋದಿಷ್ಟೇ, ತಮ್ಮ ಮನೆಯ ಮಗನಾಗಿ, ತಮ್ಮ ಸೇವಕನಾಗಿ, ತಮ್ಮ ಗುಲಾಮನಾಗಿ ಇವತ್ತು ನಾನು ಕೆಲಸ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದಯವಿಟ್ಟು ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇವತ್ತು ನಾನು ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಕೇಳ್ತಾ ಇರೋದಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ಕೇಳೋದಿಷ್ಟೇ, ತಮ್ಮ ಮನೆಯ ಮಗನಾಗಿ, ತಮ್ಮ ಸೇವಕನಾಗಿ, ತಮ್ಮ ಗುಲಾಮನಾಗಿ ಇವತ್ತು ನಾನು ಕೆಲಸ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅವಕಾಶ ಮಾಡಿಕೊಡಿ.
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಆ ಇವರಿಗೆ ಮತಯಾಚ ಯಾಚನೆ ಮಾಡೋಕೆ ಸರ್ಕಾರಿ ಕಾರ್ಯಕ್ರಮನೂ ಬಿಡೋದಿಲ್ವಾ? ಹಾಗಾದ್ರೆ ಸರ್ಕಾರಿ ಕಾರ್ಯಕ್ರಮಗಳಲ್ಲೂ ಕೂಡ ಪಾಲ್ಗೊಂಡು ಮತಯಾಚನೆ ಮಾಡ್ತಿದ್ದಾರಲ್ಲ, ಹೇಗೆ ಇದು ಅಂತ? ಸಚಿವರ ಜೊತೆಗಿದ್ದಾಗ್ಲೂ ಕೂಡ ಇದು ನಡೆದೋಯ್ತಲ್ಲ ಅಂತ.
ಅಮರ್ ಪ್ರಸಾದ್, ಏನು ನಿನ್ನೆ ಸಂಜೆ ಚುನಾವಣೆ ಘೋಷಣೆ ಆಗಿದೆ. ಬಹುಶಃ ಚುನಾವಣೆ ಘೋಷಣೆ ಆಗಿದೆ ಅವ್ರು ಪಾಲ್ಗೊಳ್ತಿದ್ರು ಏನೋ, ಆದ್ರೆ ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈಗ ಮತಯಾಚನೆ ಮಾಡಿ ಆಗಿದೆ. ಏನು ಪಾಂಡವಪುರ ತಾಲೂಕು ಬೇಬಿ ಬೆಟ್ಟದಲ್ಲಿ ಪ್ರತಿ ವರ್ಷ ಏನು ದನಗಳ ಜಾತ್ರೆ ಮಹೋತ್ಸವ ನಡೀತದೆ. ಆ ದನಗಳ ಜಾತ್ರೆ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹವನ್ನು ಕೂಡ ನಡ್ಸ್ಕೊಂಡು ಬರ್ಲಾಗ್ತಾ ಇದೆ. ಹೀಗಾಗಿ ನಿನ್ನೆನೂ ಕೂಡ ಹದಿನೈದು ಜೊತೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರು ಸಿ ಎಸ್ ಪುಟ್ಟರಾಜು ಅವರು. ಅದಾದ ನಂತರ ತಡವಾಗಿ Nikhil Kumaraswamy ಅವರು ಆಗಮಿಸಿದ್ರು. ಅದಾದ ಬಂದ್ಮೇಲೆ ಅವರು ಅಲ್ಲೇ ನಡೀತಾ ಇದ್ದಂತಹ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡ್ರು. ಕಲ್ಯಾಣೋತ್ಸವದ ನಂತರ ವೇದಿಕೆ ಮೇಲೆ ಆಗಮಿಸಿ ಇನ್ ವಧುವರರಿಗೆ ತಾಳಿ ವಿತರಣೆ ಮಾಡಿದ್ರು. ನಂತರ ಆ ಜನಗಳನ್ನ ಉದ್ದೇಶಿಸಿ ಮಾತನಾಡ್ತಾ ಆ ಏನು ನಮ್ಮ ಅಭ್ಯರ್ಥಿ ಆಯ್ಕೆಯಿಂದ ಹಿಡಿದು ನಾನು ನಿಮ್ಗೆ ಕೆಲಸ ಮಾಡ್ಕೊಳ್ಳೋಕೆ ಇದ್ದೀನಿ, ಒಂದು ಅವಕಾಶ ಕೊಡಿ ಅಂತವರೆಗೂ ಕೂಡ ಬಹಿರಂಗವಾಗಿ ಮತಯಾಚನೆಯನ್ನ ಮಾಡಿದ್ರು. ಈಗ ಇದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿ Nikhil Kumaraswamy ಅವರು ಪಾಲ್ಗೊಂಡು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ ಜೊತೆಗೆ ಮತಯಾಚನೆ ಮಾಡಿರ್ತಕ್ಕಂಥದ್ದು ಈಗ ಚರ್ಚೆಗೆ ಗ್ರಾಸ ಆಗಿದ್ದು ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. Amar Prasad.
Thank you Ravi.